ಹಾಯ್, ಹೆಲೋ, ನಮಸ್ತೆ, ನಮಸ್ಕಾರ. ಮಾತೆರೆಗ್ಲ ಮೋಕೆದ ಸೊಲ್ಮೆಲು. ನಾನು ನಿಮ್ಮ ಪ್ರೀತಿಯ ಚರಿತ್ ಅಭಿಮನ್ಯು. ಇವತ್ತಿನ ಟಾಪಿಕ್ ಏನು ಅಂತ ನಿಮಗೆ ಟೈಟಲ್ ಅಥವಾ ತಮ್ನೇಲ್ ನೋಡಿ ಅಂದಾಜಾಗಿರ್ಬೋದು. ಈ ವಿಡಿಯೋ ನಿಮಗೆ ಕೂಡ ಮುಂದೆ ಉಪಯೋಗಕ್ಕೆ ಬರಬಹುದು. ಎಸ್, thimson batteries ಇದು ಇವತ್ತು ನಿನ್ನೆ ಕಟ್ಟಿ ಬೆಳೆಸಿದಂಥ ಸಂಸ್ಥೆ ಅಲ್ಲ. 1998ರ ಆ ಕಾಲದಲ್ಲಿ ಹಳ್ಳಿಯಲ್ಲೇ ಬೆಳೆದು ಕನ್ನಡ ಮಾಧ್ಯಮದಲ್ಲೇ ಕಲಿತು ಸ್ವಉದ್ಯೋಗವನ್ನು ಮಾಡುವಂತಹ ಮನಸ್ಸು ಮಾಡಿದಂತಹ ನಮ್ಮ ನಿಸ್ವಾರ್ಥ ನಿಷ್ಕಲ್ಮಶ ಮನಸ್ಸಿನ ಪ್ರಭಣ್ಣ ಪ್ರಭಾಕರ್ ಪೂಜಾರಿ ಹೇರೂರು ಇವರು ಉಡುಪಿಯ ಕರಾವಳಿ ಬೈಪಾಸ್ ಬಳಿ ಈ ಸಂಸ್ಥೆಯನ್ನು ಸ್ಥಾಪಿಸಿದರು. ಈಗ ಇವರ ಈ ಸಂಸ್ಥೆಯ ಎರಡನೇ ಶಾಖೆ ಇಂದು ಬ್ರಹ್ಮಾವರದ ಕೃಷಿ ಕೇಂದ್ರದ ಬಳಿ ಉದ್ಘಾಟನೆಗೊಳ್ಳುವುದಕ್ಕಿದೆ. ಇಲ್ಲಿನ ಈ ಶಾಖೆಯನ್ನು ಮುಂದುವರಿಸಿಕೊಂಡು ಹೋಗೋದು ಯಾರಂತ ಗೊತ್ತಾಯ್ತಾ? ಇವರ ಮಗ ಸೌರಭ್, ನನ್ನ ಬಾಲ್ಯ ಸ್ನೇಹಿತ. ಇವನಿಗೆ ನಾನು ಶಾಲೆಯಲ್ಲಿರುವಾಗಲೂ ಹೇಳ್ತಾ ಇದ್ದೆ, ನಿನಗೆ ನಿನ್ನ ಅಪ್ಪನ ಬಿಸ್ನೆಸ್ನ ಕಂಟಿನ್ಯೂ ಮಾಡ್ತಾ ಹೋಗ್ಬೋದಲ್ಲ ಅಂತ. ಇವನ ಯೋಗ ಈ ಉದ್ಯೋಗವನ್ನು ಮುಂದುವರಿಸಿಕೊಂಡು ಹೋಗುವಂತಹ ಒಂದು ಅವಕಾಶ ಇವನಿಗೆ ಸಿಕ್ಕಿದ್ದು ನನಗೂ ಕೂಡ ತುಂಬಾ ಖುಷಿಯಾಯಿತು. ನೋಡುವ ಇವರ ಶಾಪ್ ಹೇಗಿದೆ, ಇವತ್ತಿನ ಕಾರ್ಯಕ್ರಮ ಹೇಗೆಲ್ಲ ಆಗುತ್ತೆ, ಎಷ್ಟು ಜನ ಬರ್ತಾರೆ. ನನಗೊತ್ತಿರುವಾಗ ಇವರು ಎಲ್ರಿಗೂ ಏನು ಸಪರೇಟಾಗಿ ಕಾಲ್ ಮಾಡಿ ಕರೆದದ್ದಿಲ್ಲ. ಇವರ ಮೇಲೆ ಪ್ರೀತಿಯಿಂದ ಎಷ್ಟು ಜನ ಬರ್ತಾರೆ ಅಷ್ಟು ಜನ ಬರಲಿ ಅಂತ ಈ ಕಾರ್ಯಕ್ರಮವನ್ನು ಮಾಡಿದಾರಂತ ನಾನು ಅಂದ್ಕೊಂಡಿದ್ದೇನೆ. ಸಿಂಪಲ್ ಆಗಿ, ಚಿಕ್ಕದಾಗಿ, ಚೊಕ್ಕದಾಗಿ, ಅತಿ ಸರಳತೆಯಿಂದ ಮಾಡುವಂಥ ಕಾರ್ಯಕ್ರಮ ಅಂತ ನಿನ್ನೆನೇ ಪ್ರಭಣ್ಣ ಹೇಳಿದ್ದಾರೆ. ಸೊ ನೋಡುವ, ಎಲ್ರಿಗೂ ಕೂಡ ಈ ವಿಡಿಯೋಗೆ, ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಇದು ಇವಾಗ ಬಂದದ್ದು thimson batteries ಇವರ ಎರಡನೇ ಶಾಖೆ ಉಡುಪಿಯಲ್ಲಿದೆ, ಇನ್ನೊಂದು ಇವತ್ತು ಬ್ರಹ್ಮಾವರದಲ್ಲಿ. ಇಲ್ಲಿ ನಮ್ಮ ಫೇಮಸ್ ಕೃಷಿ ಕೇಂದ್ರ ಹತ್ರ ಇಲ್ಲಿ ಇವರು ಇವತ್ತು ಉದ್ಘಾಟನೆ ಮಾಡ್ತಿದ್ದಾರೆ. ಸೊ ಇಷ್ಟೊತ್ತು ನಾನು ಹೇಳಿದಂತಹ thimson ಅಂದ್ರೆ ಪ್ರಭಾಕರ್ ಪೂಜಾರಿ ಹೇರೂರು ಅವರು ಇವರೇ. ಇಚ್ಚುವಲೆ.
ಒಳ್ಳೆಯದಾಗಲಿ ಅಂತ ದೇವರಲ್ಲಿ ನಾವು ನಂಬಿದ ದೈವ ದೇವರಲ್ಲಿ ಪ್ರಾರ್ಥನೆ ಮಾಡೋದು ಅಷ್ಟೇ. ಮತ್ತೆಂತ ನಮ್ಮ ಆಶೀರ್ವಾದ ಅದೇ.
ಗಟ್ಟಿ ಬರ್ತೀರಿ.
ನಮಸ್ತೆ ನಮಸ್ತೆ.
ಓಕೆ, ಇವತ್ತು ಎರಡನೇ ಶಾಖೆ ಇಲ್ಲಿ ಉದ್ಘಾಟನೆ ಮಾಡಿದ್ದೀರಿ. ಅಂದ್ರೆ ಇಷ್ಟು ವರ್ಷ, ಅಂದ್ರೆ 26ನೇ ವರ್ಷ ಇದು. 26 ವರ್ಷದಿಂದ ಸತತ ಒಳ್ಳೆ ರೀತಿಯಲ್ಲಿ ಎಲ್ಲ ಕಸ್ಟಮರ್ ಹತ್ರ ಒಳ್ಳೆಯ ರೇಟಿಂಗ್ ತಕೊಂಡು ಒಳ್ಳೆ ರಿವ್ಯೂ ಇದೆ ಇವ್ರ ಬಗ್ಗೆ ಕೂಡ. thimson batteries ಅಂತ ಈ ಹೆಸರು ಕೂಡ ನೀವು ಆಲ್ರೆಡಿ ಕೇಳಿರ್ತೀರಿ. ಈ thimson ಅಂದ್ರೆ ಇದ್ರದ್ದೊಂದು ರೀಸನ್ ಏನಂದ್ರೆ ಇವರ ಅಪ್ಪನ ಹೆಸರು ತಿಮ್ಮಪ್ಪ ಅಂತ. ಸೊ ಅವರ ಮಗ thimson ಅಂತ. ಇದು 98 ಅಲ್ಲೇ ಇವರು ಇಟ್ಟಂತ ಹೆಸರು, ಬಹಳ ಯುನಿಕ್ ಆಗಿ ಇಟ್ಟಿದ್ದಾರೆ. ಹಾಗೆ ಇವರು ಜಸ್ಟ್ ಈ ಬಿಸ್ನೆಸ್ ಮಾತ್ರ ಅಲ್ಲ, ನಮ್ಮ ಹೇರೂರಿನ ಮಕ್ಕಳ ಯಕ್ಷಗಾನ ಸಂಘವನ್ನು ಕೂಡ ನಡ್ಸ್ಕೊಂಡು ಬಂದವರು. ನಮ್ಗೆ ನಿಸ್ವಾರ್ಥವಾಗಿ ಎಷ್ಟೋ ಹೆಲ್ಪ್ ಮಾಡಿದ್ದಾರೆ ನಮ್ಮ ಸಂಘಕ್ಕೂ ಕೂಡ, ಯಕ್ಷಗಾನದಲ್ಲಿ, ಭಜನೆಯಲ್ಲಿ, ಹೀಗೆ ಎಲ್ಲಾ ರೀತಿಯಲ್ಲಿ ಕೂಡ ತೊಡಗಿಸಿಕೊಂಡವರು. ಸೊ ಇವ್ರ ಬಗ್ಗೆ ಮಾತಾಡ್ಲಿಕ್ಕೆ ತುಂಬಾ ಇದೆ, ನೀವು ಆಲ್ರೆಡಿ ಈಗ ವಿಡಿಯೋದಲ್ಲಿ ಕೂಡ ಕೇಳ್ತೀರಿ ನೆಕ್ಸ್ಟ್. ಸೊ ಬಹಳ ಸರಳ ವ್ಯಕ್ತಿತ್ವದ ಸಜ್ಜನ ಮನುಷ್ಯರು ನಮ್ಮ ಪ್ರಭಾಕರಣ್ಣ. ಸೊ ಇವ್ರ ಹತ್ರ ಒಂದು ಜಸ್ಟ್ ಎರಡು ಮಾತಾಡುವ. ಹೇಳಿ ಪ್ರಭಣ್ಣ, ನಿಮ್ಮ ಸರ್ವಿಸ್ ಹೇಗೆ ಮತ್ತೆ ಇವತ್ತು ಈ ಶಾಖೆಯಲ್ಲಿ ಈಗ ಕಸ್ಟಮರ್ಸ್ಗೆ ಏನೆಲ್ಲ ಇಲ್ಲಿಂದ ನಿಮ್ಮ ಸರ್ವಿಸ್ ಸಿಗುತ್ತೆ, ಸೊ ಎಲ್ಲ ಜಸ್ಟ್ ಹೇಳಿ.
ನಮಸ್ಕಾರ. ನಾವು 26 ವರ್ಷದಿಂದ ಈ ಬ್ಯಾಟ್ರಿ ಮತ್ತು ಇನ್ವರ್ಟರ್ ಫೀಲ್ಡ್ನಲ್ಲಿ ಕೆಲಸ ಮಾಡ್ತಿದ್ದೇವೆ. ಉತ್ತಮ ಸರ್ವಿಸ್ ಕೊಟ್ಟಿದ್ದೇವೆ ಅನ್ನುವ ಒಂದು ಹೆಮ್ಮೆ ನಮಗುಂಟು. ಅದೇ ರೀತಿ ಆ ಒಂದು ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅನ್ನೋ ಒಂದು ಆಸೆಯೊಂದಿಗೆ ಇಲ್ಲಿ ಬ್ರಹ್ಮಾವರದಲ್ಲಿ ಒಂದು ಶಾಖೆ ಮಾಡಿದ್ದೇವೆ. ಹಾಗೆ ಇಲ್ಲಿನ ಲೋಕಲ್ ಪರಿಸರದ ಎಲ್ಲರೂ ಕೂಡ ನಮ್ಮೊಂದಿಗೆ ಸಹಕರಿಸಬೇಕು. ನಾವು ಉತ್ತಮ ಸರ್ವಿಸನ್ನು ಕೊಡ್ತೇವೆ. ಹಾಗೆ ಎಲ್ಲ ಥರದ battery, vehicle battery, inverter battery, ಎಲ್ಲ ಸೋಲಾರ್ ಬ್ಯಾಟ್ರಿಗಳು ಕೂಡ ಲಭ್ಯ ಇದೆ. ಹಾಗೆ ಸರ್ವಿಸ್ ಕೊಡಲಿಕ್ಕೆ ನಾವು ತಯಾರಿದ್ದೇವೆ. ಅದನ್ನು ನೀವು ಉಪಯೋಗಿಸ್ಕೊಳ್ಬೇಕಂತೇಳಿ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ.
ಮತ್ತೆ ಇವ್ರ ಸರ್ವಿಸ್ ಬಗ್ಗೆ ಏನು ನಿಮ್ಗೆ ಡೌಟೇ ಬೇಡ, ಯಾಕಂದ್ರೆ ನಾವು ಕೂಡ ಇವರ ಕಸ್ಟಮರ್ಸೇ. ಸೊ ಮೊನ್ನೆ ಅಷ್ಟೇ ನನ್ನ ಕಾರ್ಗೂ ಕೂಡ ಬ್ಯಾಟ್ರಿ ಹಾಕಿದ್ದು ಇವರೇ, ಬ್ಯಾಟ್ರಿ ರಿಪ್ಲೇಸ್ ಮಾಡಿದ್ದು. ಸೊ ಕಾರಿಗೆ, ಬೈಕ್ಗೆ ಅಥವಾ ಮನೆಯಲ್ಲಿ ಇನ್ವರ್ಟರ್ಸ್ ಆಗಿರಲಿ, ಎಲ್ಲ ರೀತಿಯ ಸೇವೆ ಇವರಿಂದ ಸಿಗುತ್ತೆ. ಸರ್ವಿಸ್ ಬಗ್ಗೆ ಅಂತೂ ಅದೇ ನಾನು ಹೇಳ್ದಾಗೆ ಮಾತಾಡ್ಬೇಕಂತನಿಲ್ಲ, ಅಷ್ಟೊಳ್ಳೆ ಸರ್ವಿಸ್ ಇದೆ. ಎಲ್ರದ್ದು ಕೂಡ ಪಾಸಿಟಿವ್ ರಿವ್ಯೂ ಇದೆ, ಇದ್ರ ಬಿಟ್ಟರೆ ನೆಗೆಟಿವ್ ರಿವ್ಯೂ ಇಲ್ಲ ಇವ್ರ ಬಗ್ಗೆ. ನೀವು ಆಲ್ರೆಡಿ ಕಸ್ಟಮರ್ಸ್ ಆಗಿದ್ರೆ ನೀವು ಕೂಡ ನಿಮ್ಮ ಒಪಿನಿಯನ್ ಅನ್ನ ಕಮೆಂಟ್ ಅಲ್ಲಿ ತಿಳಿಸ್ಬೋದು ಇವ್ರ ಬಗ್ಗೆ. ಬೇರೆಯವರಿಗೆ ಏನಾದರೂ ಎಂಕ್ವೈರಿ ಇದ್ರೆ ಇವರ ಡೀಟೇಲ್ಸ್ ಕೂಡ ನಾನು ಹಾಕಿರ್ತೇನೆ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಒಳ್ಳೆ ರೀತಿಯ ಸರ್ವಿಸ್, ಆಮೇಲೆ ರೇಟ್ ಬಗ್ಗೆ ಕೂಡ ಏನು ನಿಮಗೆ ಟೆನ್ಷನ್ ಬೇಡ. ಸೊ ಎಲ್ರಿಗೂ ಬೇಕಾದಂತಹ ರೇಟಲ್ಲೇ ಇವರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಬೇರೆ ಏನುಂಟು?
ಎಲ್ಲ ಕಂಪನಿಯ ಬ್ಯಾಟ್ರಿ, ಎಕ್ಸೈಡ್, ಆ್ಯಮ್ಕೋ, ಅಮರಾನ್, SF, ಎಲ್ಲ ಥರದ ಬ್ಯಾಟ್ರಿ, ವೆಹಿಕಲ್ ಇದು ಎಲ್ಲ ಲಭ್ಯ ಇಲ್ಲಿ.
ಎಲ್ಲವೂ ಲಭ್ಯವಿದೆ. ಮತ್ತೆ ಇಲ್ಲಿ ಈಗ ಇವರು ಉಡುಪಿಯಲ್ಲಿ ಇರ್ತಾರೆ. ಕರಾವಳಿ ಬೈಪಾಸ್, ಕರಾವಳಿ ಜಂಕ್ಷನ್ ಇದೆ ಅಲ್ವಾ? ಸೊ ಅದರಿಂದ ಸ್ವಲ್ಪ ಅಲ್ಲಿ ಮುಂದೆ ಹೋಗುವಾಗ ಏನೋ ಹೋಟೆಲ್, ತಿಮ್ಮಪ್ಪ ಹೋಟೆಲ್ ಎದುರುಗಡೆ 26 ವರ್ಷದಿಂದ ಅಲ್ಲೇ ನಡ್ಸ್ಕೊಂಡು ಬಂದಿದ್ದಾರೆ.
ತಿಮ್ಮಪ್ಪ ಹೋಟೆಲ್ ಎದುರುಗಡೆ. 26 ವರ್ಷ.
ಆಕ್ಚುಲಿ ಅದು ಸ್ವಲ್ಪ ಒಳಗಿದ್ರು ಕೂಡ ಇವರ ಕಸ್ಟಮರ್ಸ್ ಮಾತ್ರ ಹುಡ್ಕೊಂಡು ಬರ್ತಾರೆ ಅಂತ ಸರ್ವಿಸ್ ಇದೆ ಇವ್ರದ್ದು. ಈಗ ಇಲ್ಲಿ ಬ್ರಹ್ಮಾವರದ ಶಾಖೆಯಲ್ಲಿ ಇವರ ಮಗ, ಅಂದ್ರೆ ನನ್ನ ಫ್ರೆಂಡ್, ಆಕ್ಚುಲಿ ನಾವು ಪ್ರೈಮರಿಯಿಂದ ಒಟ್ಟಿಗೆ ಕ್ಲಾಸ್ಮೇಟ್ಸ್ ಆಗಿದ್ದವರು, ಸೌರಭ್ ಅಂತ, ಅವರೀಗ ಬರ್ತಾರೆ. <laughs> ಸೊ ಅವ್ರ ಹತ್ರನು ಮಾತಾಡ್ಲಿಕ್ಕಿದೆ. ಇವರು ಅವರ ಅಪ್ಪ. ಸರಿ, thank you so much.
Thank you, thank you.
ಹಾಗೇನೆ ಪ್ರಭಾವಿಯಲ್ಲಿ ಮಾತನಾಡಿಸಿ ಯಾರೇ ಹೇಳಿದರು, ಪೇಟೆಯಲ್ಲಿ ಆಗಬೇಕಿತ್ತಲ್ಲ ಈ ಅಂಗಡಿ ಅಂತ ಹೇಳಿದ್ರು. ಆವಾಗ ನಾನು ಹೇಳಿದೆ, ಇವರು ಇಲ್ಲಿ ಮಾಡಿದ್ರು ಅಷ್ಟೇ ಜನ ಬರ್ತಾರೆ, ಇಲ್ಲಿ ಬಂದು ಸಾಕಷ್ಟು ವಿಶಾಲವಾಗಿದೆ, ಪಾರ್ಕಿಂಗ್ ಎಲ್ಲ ಸೌಲಭ್ಯಗಳು ಇಲ್ಲಿ ಸಾಕಷ್ಟಿದೆ. ಆದ್ದರಿಂದ ಅವರಿಗೆ ಪೇಟೆ ಅಲ್ಲಿ ಅಂಗಡಿ ಮಾಡಲಿಲ್ಲ ಎನ್ನುವಂಥ ಕೊರತೆ ಅವರ ಉದ್ಯಮಕ್ಕೆ ಬರಲಿಕ್ಕಿಲ್ಲ. ಅವರು ಈಗಾಗಲೇ ಸಾಕಷ್ಟು ಹೆಸರನ್ನು ಮಾಡಿದ್ದಾರೆ. ಹಾಗೆ ಒಂದು ಸಂಸ್ಥೆಯನ್ನು ಕಟ್ಟಬೇಕಾದ್ರೆ ಅದು ಬಹಳ ಪರಿಶ್ರಮ ಬೇಕು. ಆ ಬಗ್ಗೆ ಅವರು ಅಂಥ ಒಂದು ಸಂಸ್ಥೆಯನ್ನು ಈಗಾಗಲೇ ಕಟ್ಟಿದ್ದಾರೆ. ಯಾವುದೇ ಸಂಸ್ಥೆಯನ್ನು ಕಟ್ಟುವುದು ದೊಡ್ಡ ವಿಚಾರ ಅಲ್ಲ, ಅದನ್ನು ನಿರ್ವಹಿಸುವುದು, ಬೆಳೆಸುವುದು ಅದು ಬಹಳ ಕಷ್ಟದ ಕೆಲಸವೂ ಹೌದು. ಅದರಲ್ಲಿ ಅವರು ಬಹಳ ನಿಪುಣರಿದ್ದಾರೆ, ಜಾಗರೂಕರಾಗಿದ್ದಾರೆ. ಮತ್ತು ಪ್ರಭಾಕರ್ ಪೂಜಾರ ಬಗ್ಗೆ ಹೇಳುವುದಿದ್ರೆ ಸರಳತೆಗೆ, ಸೌಜನ್ಯತೆಗೆ ಅವರೊಂದು ಒಂದು ಉದಾಹರಣೆ ಅಂತ ಹೇಳಿದರೆ ತಪ್ಪಿಲ್ಲ. ಯಾವುದೇ ವಿಷಯದಲ್ಲೂ ಅವರು ಬಹಳ ಒಂದು ಅದನ್ನು ಹೇಗೆ ನಿಭಾಯಿಸಬೇಕು ಆ ರೀತಿಯಲ್ಲಿ ಅದನ್ನು ನಿಭಾಯಿಸಿ ಆ ಸೇವೆಗೆ ಒಂದು ರೂಪ ಅಂತ ಪ್ರಭಾಕರ್ ಪೂಜಾರ್ ಅಂತ ಹೇಳಿದ್ರೆ ತಪ್ಪಿಲ್ಲ. ಹಾಗೆಯೇ ಅವರು ನಮಗೆ ಬಹಳ ಪರಿಚಯ ಅಲ್ಲ, ಅವರು ಇತ್ತೀಚಿನ ಒಂದು ಪರಿಚಯ, ಒಂದು 10 ವರ್ಷದ ಈಚಿನ ಪರಿಚಯ. ನಾವು ಬೇರೆ ಒಂದು ಇದರಿಂದ ಇನ್ವರ್ಟರ್ ಸಂಪರ್ಕದಲ್ಲಿತ್ತು, ಅವರು ನಮ್ಮ ಅಂಗಡಿಗೆ ಬರ್ತಿದ್ರು. ಹಾಗೆ ಆ ಒಂದು ಸಂಪರ್ಕ ಅಂದರೆ ಅಲ್ಲಿಂದ ಬಿಟ್ಟು ಇಲ್ಲಿ ಬಂದಾಗ ನಾವು ಸ್ವಲ್ಪ ವ್ಯವಹಾರಿಕರವರಲ್ವ, ಅದು ಅಲ್ಲಿಂದ ಬರುವಾಗ ಇಲ್ಲಿ ಭಾಳ ಆಲೋಚನೆ ಮಾಡಿ ಬಂದೆ, ಯಾಕಂದರೆ ಅದೇ ಅದಿದ್ದ ಅವರೇ ಅಡ್ಡಿಲ್ಲ ಇದ್ದಂತ. ಆದರೆ ಅದನ್ನು ಭಾಳ ಪ್ರಾಮಾಣಿಕವಾಗಿ ಕರೆದ ಕೂಡಲೇ ಅವರು ಅವರಾಗಲಿ ಅವರ ಜನವಾಗಲಿ ಬಂದು ಆ ಸೇವೆಯನ್ನು ಮಾಡಿದ್ದಾರೆ. ಈ ಕಾಲದಲ್ಲಿ ಕರೆಂಟ್ ಎನ್ನುವಂಥದ್ದು ಊಟಕ್ಕೆ ಅಕ್ಕಿ ಇಲ್ದಿದ್ರೂ ತೊಂದರೆ ಇಲ್ಲ, ಕರೆಂಟು ಹೋಯ್ತು, ಇನ್ವರ್ಟ್ರು ಕೆಲಸ ಮಾಡಲಿಲ್ಲ ಅಂತಾದರೆ ಒಂದು 10 ನಿಮಿಷದಲ್ಲಿ ಪ್ರಭಾಕರ್ಗೆ 10 ಫೋನ್ ಬರ್ತದೆ. ಅಷ್ಟನ್ನು ಚಾಕಚಕ್ಯತೆಯಿಂದ ನಿಭಾಯಿಸಿದ್ದಾರೆ. ಅವರ ಸಂಸ್ಥೆ ಹೀಗೆ ಬೆಳೀಲಿ, ಅವರ ಉದ್ಯಮ ಉತ್ತರೋತ್ತರ ಅಭಿವೃದ್ಧಿ ಸಾಧಿಸಲಿ ಅಂತ ಶ್ರೀದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತಿನ thimson ಬ್ಯಾಟ್ರಿ ಅವರ ನಮ್ಮ ಪ್ರಭಾಕರ್ ಪೂಜಾರರ ಈ ಒಂದು ಉದ್ಘಾಟನಾ ಸಮಾರಂಭ ಬಹಳ ಯಶಸ್ವಿಯಾಗಿ ಆಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಬಂದಂತ ಯಾರು ಗೆಸ್ಟ್ ಅವರು ಸೆಲೆಕ್ಟ್ ಮಾಡಿದ್ದಾರೆ, ನಮ್ಮ ಹಿರಿಯರು, ನಮ್ಮ ಶೆಟ್ರು, ಉತ್ತರಂ ಶೆಟ್ರು ಮತ್ತೆ ಎಲ್ಲ ಅವರ ಚಂದೆಯವರು ಬಹಳ ನಮ್ಮ ಒಂದು ಬ್ರಹ್ಮಾವರದಲ್ಲಿ ಬಹಳ ಯೋಗ್ಯ ವ್ಯಕ್ತಿಗಳು, ಅಂದ್ರೆ ಒಂಥರ ಆ ಗೌರವಕ್ಕೆ ಪಾತ್ರರಾದ ವ್ಯಕ್ತಿಗಳನ್ನೇ ಇದನ್ನು ಇವತ್ತು ಉದ್ಘಾಟನೆ ಮಾಡಿ ಅದಕ್ಕೆ ಅವರು ಫಸ್ಟ್ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನನಗೆ ಇನ್ವಿಟೇಷನ್ ನೋಡಿದಾಗ ಭಾರಿ ಖುಷಿ ಆಯ್ತು. ನಾನಿದ್ದ ಅಂತಲ್ಲ, ನನಗೆ ಇವರಿಬ್ಬರು ಇದ್ದಾರಲ್ಲ ಅಂತ ನನಗೆ ಭಾರಿ ಸಂತೋಷ ಆಯಿತು. ಮತ್ತೆ ಅವರ ಒಂದು ಸರಳತೆ ನನಗೂ ಬಹಳ ಇಷ್ಟ. ಅವರ ಮಗಳು ಸಹ ನಮ್ಮ ಇಲಾಖೆಯಲ್ಲೇ ಕೃಷಿ ಅಧಿಕಾರಿ ಕೆಲಸ ಮಾಡ್ತಿದ್ದಾರೆ. ಬಟ್ ಅವರ ಮಗಳ ವ್ಯಕ್ತಿತ್ವನೂ ಹಾಗೆ ಇದೆ, ಅವ್ರ ತಂದೆಯವರ ವ್ಯಕ್ತಿತ್ವನೂ ಅದೇ ಥರ ಇದೆ. ಸೊ ಅವರಿಗೆ ಯಾವುದೇ ಪ್ರಚಾರ ಬೇಕಿಲ್ಲ, ಎಲ್ಲೇ ಮಾಡಿದರೂ ಜನ ನಿಮ್ಮಲ್ಲೇ ಬರ್ತಾರೆ. ಯಾಕಂದರೆ ನಾವು ಒಳ್ಳೇದಿದ್ರೆ ಊರು ಒಳ್ಳೇದು. ಹಾಗಾಗಿ ಅವರಿಗೆ ಯಾವುದೇ ರೀತಿಯಂಥ ಪ್ರಚಾರ ಅಗತ್ಯ ಇಲ್ಲ. ಜನರ ಸೇವೆ ಮಾಡಲಿಕ್ಕೆ ನಾವು ಸರಳತೆ, ನಾವು ಆ ಸರ್ವಿಸ್ ಕೊಡುವಂಥದ್ದು, ಸೇವೆ ಕೊಡುವಂಥದ್ದು ಕ್ಲಬ್ ಸಮಯ ಕೊಟ್ಟರೆ ಜನ ಇಷ್ಟಪಟ್ಕೊಂಡು ಒಬ್ಬರಿಂದ ಒಬ್ಬರಿಗೆ ಇನ್ನೊಬ್ಬರಿಗೆ ಫೋನ್ ಮಾಡ್ತಾರೆ, ಅವು ಎಡ್ಡುಂಡು, ಅವು ಅಲ್ಲೇ ಎಡ್ಡುಂಟು, ಅಡೆ ಪೋಲೆ ಅಡೆ ಪೋಲೆ ಅಂತ. ಹಾಗಾಗಿ ನೀವೆಲ್ಲ ನಮ್ಮ ಬ್ರಹ್ಮಾವರ ಪರಿಸರ ಅಥವಾ ಬೇರೆ ಇಡೀ ಜಿಲ್ಲೆಯವರು ಅವರ ಒಂದು ಈ ಬಿಸ್ನೆಸ್ಗೆ, ವೆಂಚರಿಗೆ, ಅವರ ಮಗನಿಗೆ ಸಹ ಒಂದು ಉದ್ಯೋಗ ಅಂತ ಆಗುತ್ತೆ. ಎಲ್ಲೆಲ್ಲಿ ಹೋಗಿ ಉದ್ಯೋಗ ಮಾಡೋದಕ್ಕಿಂತ ಇಲ್ಲೇ ಮಾಡಿ. ನಾವು ಏನೋ IT BT ಮಾಡಿದ್ರು ಹೋಗೋ ಸಂಬಳ ಎಷ್ಟು, ಬರೀ 20-30 ಸಾವಿರ. ಬೆಂಗಳೂರಿಗೆ ಹೋದ್ರೆ ಮನೆಯಲ್ಲಿ 20,000 30,000 ಕೊಡಬೇಕಾಗುತ್ತೆ. ಆ ಪರಿಸ್ಥಿತಿ ಈಗ ಉಂಟು. ನಾವು ಇಂಜಿನಿಯರಿಂಗ್ ಮಾಡಿದ್ರೆ ಏನು ಉಪಯೋಗ ಇಲ್ಲ. ಹಾಗಾಗಿ ತಂದೆಯವರು ಮಾಡಿದಂಥ ಒಂದು ಅಡಿಗಲ್ ಹಾಕಿದಂಥ ಈ ಒಂದು ಸಂಸ್ಥೆಯನ್ನು ಅವರ ಮಗನಿಂದ, ಅವರ ಎಲ್ಲ ಸಂಸಾರದಿಂದ ಬೆಳಗಲಿ ಅಂತ ಹೇಳ್ತಾ, ನನಗೆ ಈ ಒಂದು ಒಳ್ಳೆಯ ಅವಕಾಶ ಮಾಡಿ ನಾನು ಇವರಿಗಿಂತೆಲ್ಲ ಸಣ್ಣವ ಆದರೂ ನನಗೆ ಒಂದು ಈ ಒಂದು ಸಂಸ್ಥೆಯ ಉದ್ಘಾಟನಾ ಒಂದು ಗೌರವವನ್ನು ಕೊಟ್ಟಿದ್ದಕ್ಕೆ ಸಂಸ್ಥೆಯ ಪರವಾಗಿ ಎಲ್ರಿಗೂ ಪ್ರಭಾಕರ್ ಪೂಜಾರಿ ಮತ್ತು ಎಲ್ಲ ನಮ್ಮ ಚಂದೆಯವರು ಬಹಳ ನಮ್ಮ ಭಾರಿ ಆತ್ಮೀಯರು, ಇಬ್ಬರು ನನ್ನ ಆತ್ಮೀಯ ಫ್ರೆಂಡ್ಸೇ. ಹಾಗಾಗಿ ಇವತ್ತೆಲ್ಲ ಒಟ್ಟಾಗಿದ್ದೀವಿ. ನೀವೆಲ್ಲರೂ ಶುಭ ಹಾರೈಸುವ ಅಂತ ಹೇಳಿ ನಾನು ಎರಡೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ಪ್ರಭಾಕರ್ ಪೂಜಾರಿ ಅವರು ಮಾಡಿದ ಓಪನಿಂಗ್ ಮಾಡುವಂಥ ಈ ಸಂಸ್ಥೆ ಸಾಧಾರಣ ಅವರೊಂದು 26 ವರ್ಷದಿಂದ ಈ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿ ಆಯಿತು. ಆದರೂ ನಾನೊಂದು 22 ವರ್ಷದ ಮುಂಚಿನ ಅವರ ಗ್ರಾಹಕ, ಡೀಲರ್ ಆಗಿ ಬಂದು thimson ಬ್ಯಾಟ್ರಿ, ಅದು ಸಹ ಮೂಲ್ಪಾಡಿಯ ಒಂದು ಮೂಲೆಯಲ್ಲಿದ್ದವರು, ಮನೆಯಲ್ಲಿ ಅದನ್ನು ಮಾಡಿಕೊಂಡಿದ್ದವರು. ಆಮೇಲೆ ಆದಿಯುಡುಪಿಗೆ ಬಂದರು. ಆದಿಯುಡುಪಿಯಿಂದ ಈಗ ಒಂದು ಇದರ ಬ್ರಾಂಚನ್ನು ಒಂದು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿದ ಶುಭ ಗಳಿಗೆಯಲ್ಲಿ ಅವರು ನಾವೆಲ್ಲರೂ ಅವರಿಗೆ ಆಶೀರ್ವಾದ ಮಾಡಬೇಕು. ಅದು ಅಲ್ಲದೆ ಅವರ ಸೇವೆ ಎಲ್ಲಿದ್ದರೂ ನಮ್ಮ ಮೋಹನ್ ಸರ್ ಹೇಳಿದಾಗೆ ಅವರ ಸೇವೆ ಸದಾಕಾಲ ಸಿಗ್ತದೆ. ನಾವೊಂದು ಬ್ಯಾಟ್ರಿ ಆಗಲಿ ಇನ್ವರ್ಟರ್ ಆಗಲಿ ಏನಾದರೂ ಪ್ರಾಬ್ಲಮ್ ಆದರೆ ಫೋನ್ ಮಾಡಿದ ಕೂಡಲೇ ಅವರ ಜನವನ್ನು ಕಳಿಸ್ತಾರೆ. ಮತ್ತು ಸರಳ ಸಜ್ಜನತ, ಯಾವ ಒಂದು ಗಲಾಟೆ ಗೌಜಿ ವ್ಯಾಪಾರದಲ್ಲಿ ಕೆಲವು ಇನ್ವರ್ಟರ್ ಅಂದರೆ ಸಾರ್ ಹೇಳಿದಾಗೆ ಕರೆಂಟ್ ಹೋದ ಕೂಡಲೇ ಅದು ತುಂಬ ಹೊತ್ತು ಕರೆಂಟ್ ಹೋದಾಗ ಬ್ಯಾಟ್ರಿ ಡೌನ್ ಆಗಿ ಇನ್ವರ್ಟರ್ ಬಂದ್ ಆಗ್ತದೆ. ಆಗ ಜನಗಳು ಇನ್ವರ್ಟ್ರೇ ಸರಿ ಇಲ್ಲ ಅಂತ ಹೇಳುವಂಥ ಪ್ರಶ್ನೆ ಬರ್ತದೆ. ಆದರೆ ಅದು ಕರೆಂಟಿನಿಂದ ಹಾಗೆ ಆಯಿತು ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಆದರೂ ಅವರು ಒಳ್ಳೆಯ ರೀತಿಯಿಂದ ನಮಗೆಲ್ಲ ಸೇವೆ ಕೊಟ್ಟಿದ್ದಾರೆ. ನಮ್ಮ ಸಾರ್ ಹೇಳಿದರು ಅದು ಇಂಟೀರಿಯರ್ ಇದೆಲ್ಲ, ಇದಕ್ಕಿಂತಲೂ ಇಂಟೀರಿಯರಲ್ಲಿ ಅವರಿದ್ದವರು. ಹಾಗಾಗಿ ಅವರ ಸೇವೆಯಿಂದ, ಅವರ ಸರ್ವಿಸ್ನಿಂದಾಗಿ ಅವರಿಷ್ಟು ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯಲಿಕ್ಕೆ ಕಾರಣ. ಅದೇ ರೀತಿ ನಮ್ಮ ಬ್ರಹ್ಮಾವರದ ಜನತೆಗೆ ಈ ಒಂದು ಸಂಸ್ಥೆಯ ಸೇವೆ ಸದಾ ಸಿಗಲಿ. ಅದೇ ರೀತಿ ನೀವೆಲ್ಲರೂ ಅವರನ್ನು ಪ್ರೋತ್ಸಾಹಿಸಿ. ನಾನೀಗ ಉದ್ಯಾವರದಿಂದ ಬಂದಿದ್ದೇನೆ, ಪಿತ್ರೋಡಿ, ಉದ್ಯಾವರದಿಂದ ಪಿತ್ರೋಡಿಯಿಂದ ಬಂದಿದ್ದೇನೆ. ಅಂದರೆ ಅವರ ಒಂದು ಸೇವೆ ಮತ್ತು ಅವರ ಇರುವ ನಂಬಿಕೆ, ಪ್ರೀತಿ, ವಿಶ್ವಾಸದಿಂದ ನಾನು ಅಷ್ಟು ದೂರದಿಂದ ಬಂದಿದ್ದೇನೆ. ಆದರೂ ನಾವೆಲ್ಲ ಅವರಿಗೊಂದು ಪ್ರೋತ್ಸಾಹ ಕೊಡುವ. ನಾವು ನಂಬಿದಂಥ ದೈವ ದೇವರು ಮತ್ತು ಅವರು ನಂಬಿದಂಥ ದೈವ ದೇವರು, ಈ ಸ್ಥಳದ ಆಗಿಕ್ಕೆ ಸಂಬಂಧಪಟ್ಟ ಏನೋ ದೈವ ದೇವರಿದ್ದರೆ ಅವರಿಗೆ ಒಳ್ಳೆಯ ರೀತಿಯ ಆಶೀರ್ವಾದ ಮಾಡಲಿ. ಅದೇ ರೀತಿ ಅವರ ಕುಟುಂಬ ಸಂಸಾರಕ್ಕೆ ಒಳ್ಳೆಯದಾಗಲಿ ಅಂತ ನಾವೆಲ್ಲರೂ ಅವರಿಗೆ ಪ್ರಾರ್ಥಿಸುವ ಈ ಅವಕಾಶಕ್ಕೆ ವಂದನೆ.
ಪ್ರಭಾಕರ್ ಪೂಜಾರಿ ಅವರು ಇವತ್ತು ಬ್ರಹ್ಮಾವರದಲ್ಲಿ ಈ thimson ಬ್ಯಾಟರಿಯ ಒಂದು ಶಾಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಅವರ ಸೇವೆಯನ್ನು ನೋಡುದಿದ್ರೆ, ಕೆಲವೊಂದು ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ, ಅವರ ಒಂದು ಸೇವೆ ಸರಳತೆ, ಅವರಲ್ಲಿರುವಂತಹ ಒಂದು ಸೇವಾ ಮನೋಭಾವನೆಯನ್ನು ನೋಡಿದ್ರೆ ಬಹುಶಃ ನಮಗೆಲ್ಲ ಅವರಲ್ಲಿ ಕಲಿಯುವಂತಹದ್ದು ಸಾಕಷ್ಟಿದೆ. ಬಹುಶಃ ಈ ಭಾಗದಲ್ಲಿ ಇದರ ಒಂದು ಅಗತ್ಯತೆ ಕೂಡ ಇತ್ತು. ಅದನ್ನ ಮನಗಂಡು ಬಹುಶಃ ತನ್ನ ಮಗನ ಒಂದು ಭವಿಷ್ಯದ ಒಂದು ಆಲೋಚನೆಯಿಂದ ಕೂಡ ಈ ಒಂದು ಭಾಗದಲ್ಲಿ ಅದರ ಒಂದು ಶಾಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಒಂದು ಒಳ್ಳೆಯ ಗಳಿಗೆಯಲ್ಲಿ ಉದ್ಘಾಟನೆ ಆಗಿದೆ. ಈ ಒಂದು ಸಂಸ್ಥೆ ಮುಂದೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ, ತನ್ಮೂಲಕ ಅವರಿಗೆ ಈ ಒಂದು ಯಶಸ್ಸನ್ನು ಕಾಣಲಿ ಅಂತ ಹೇಳ್ತಾ, ನಮಗೆಲ್ಲ ಅವಕಾಶ ಕೊಟ್ಟ ಇಲ್ಲಿ ಬರಲಿಕ್ಕೆ ಬರಮಾಡಿಕೊಂಡು ಬಹುಶಃ ತಾವೆಲ್ಲ ಬಂದಿದ್ದೀರಿ. ನಾವೆಲ್ಲ ಅವರಿಗೆ ಶುಭ ಹಾರೈಸೋಣ. ಈ ಸಂಸ್ಥೆ ಇನ್ನಷ್ಟು ಉತ್ತುಂಗಕ್ಕೆ ಬೆಳೆಯಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆಲ್ಲ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕಳೆದ 26 ವರ್ಷಗಳಿಂದ ಈ ಬ್ಯಾಟ್ರಿ ಇನ್ವರ್ಟರ್ ಉದ್ಯಮದಲ್ಲಿ ನಡೆಸಿಕೊಂಡು ಬಂದಿರ್ತೇನೆ. ಹಾಗೆ ಅದರ ಒಂದು ಶಾಖೆಯಾಗಿ ಬ್ರಹ್ಮಾವರದಲ್ಲಿ ಮಾಡುವಂತೇಳಿ ಒಂದು ಆಲೋಚನೆ ಆಗಿದೆ. ಹಾಗೆ ಹಿರಿಯರೆಲ್ಲ ಬಂದು ಅದನ್ನು ಒಳ್ಳೆಯ ರೀತಿಯಲ್ಲಿ ನಮಗೆ ಚಾಲನೆ ಕೊಟ್ಟಿದ್ದಾರೆ. ಹಾಗೆ ಎಲ್ಲರ ಸಹಕಾರವನ್ನು ಇದರಲ್ಲಿ ಕಾಲದಲ್ಲಿ ಕೇಳುತ್ತಾ, ಎಲ್ಲರನ್ನೂ ಕೂಡ ವಂದಿಸುತ್ತಾ, ನಮಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ಕೇಳಿಕೊಳ್ತೇನೆ.
ಶ್ರೀಯುತ ಪ್ರಭಾಕರ್ ಪೂಜಾರಿ ಅವರು ಕಳೆದ ಒಂದು 15 ವರ್ಷಗಳ ನನ್ನ ಪರಿಚಯ. ಉತ್ತಮವಾದಂಥ ಸರ್ವಿಸ್, ಅವರ ಒಂದು ವಿಶಿಷ್ಟತೆ ಏನಂತ ಹೇಳಿದರೆ ಅದು ಅವರು ನೀಡುವಂಥ ಸೇವೆ. ಅವರು ನೀಡುವಂಥ ಸೇವೆ ಯಾವ ಮಟ್ಟದಲ್ಲಿದೆ ಅಂತ ಹೇಳಿದರೆ, ಅವತ್ತು ಕೇವಲ ಒಂದು ಅವರ ಮೆಸೇಜ್ ವಾಟ್ಸಪ್ ಮೂಲಕ ಹೇಳಿದರು. ಆದರೆ ಕೂಡಲೇ ನಮಗೆ ಇಲ್ಲಿ ಬರುವಂಥ ಮನಸ್ಸು, ಯಾಕಂತ ಹೇಳಿದರೆ ಡಿಸ್ಟಿಲ್ಡ್ ವಾಟರ್ ಮುಗ್ದಿದೆ, ನಮ್ಮ ಬ್ಯಾಟ್ರಿಗೆ ಡಿಸ್ಟಿಲ್ಡ್ ವಾಟರ್ ಮುಗ್ದಿದೆ, ಇನ್ವರ್ಟರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಕೂಡಲೇ ಇನ್ನೊಂದು ತಂದು ಇಟ್ಟಾಯಿತು, ಅದನ್ನು ತಗೊಂಡು ಹೋಗಿ ಆಯಿತು. ಯಾವುದೇ ರೀತಿಯ ಸೇವೆ ನಾವು ಅದಕ್ಕೆ ಸೇವೆಗೆ ಶುಲ್ಕವನ್ನು ಅಪೇಕ್ಷಿಸಲಿಲ್ಲ ಅವರು.
ಹೌದು.
ಸುಮಾರು ಒಂದು 5-6 ಬಾರಿ ಅವರು ಡಿಸ್ಟಿಲ್ಡ್ ವಾಟರ್ ಕೇವಲ ನಮಗೆ ಹೀಗೆ ಸುಮ್ಮನೆ ಇದನ್ನು ಸೇವೆ ರೂಪದಲ್ಲಿ ಹಾಕಿ ಹೋಗಿದ್ದಾರೆ. ಅವ್ರು ನೀಡುವಂಥ ಸೇವೆ ಇದರಿಂದಾಗಿ ಅವರು ಈ ಮಟ್ಟದಲ್ಲಿ ಬೆಳೆದಿದ್ದಾರೆ ಅಂತ ಅನಿಸ್ತದೆ. ಅವರ ಸರಳತೆ, ಸಜ್ಜನಿಕೆ ಹಾಗೂ ಅವರು ಬಂದು ಇಲ್ಲಿ ನಿರ್ವಹಿಸುತ್ತಿರುವಂಥ ಕಾರ್ಯ, ಅವರು ಮಾಡುತ್ತಿರುವ ಈ ಸೇವೆಯ ಮೂಲಕ ಅವರು ಇಷ್ಟು ಪ್ರಸಿದ್ಧವಾಗಿ ಬೆಳಲಿಕ್ಕೆ ಕಾರಣವಾಗಿದೆ ಅಂತ ಅನಿಸ್ತದೆ. ಅವ್ರು ನೀಡುವಂಥ ಬ್ಯಾಟ್ರಿ ಆಗಲಿ, ಅವ್ರು ನೀಡುವಂತಹ ಈ ಒಂದು ಏನು ಇನ್ವರ್ಟರ್ ಆಗಲಿ, ಅವರು thimson ಅಂತ ಹೆಸರಿಟ್ಟಿದ್ರು. ತಿಮ್ಮ ಅವರ ಮಗ ಅಂತೇಳಿ thimson ಅಂತ ನಾನು ಅಂದ್ಕೊಂಡಿದ್ದೇನೆ.
ಹೌದು.
ತಿಮ್ಮ ಅವರ ಸುಪುತ್ರ thimson. ತಿಮ್ಮಪ್ಪ ಅವರು, ಅವರ ತಂದೆಯವರು ಇಲ್ಲಿ ಬಂದಿದ್ದಾರೆ. ಈ ದಿವಸ ತಿಮ್ಮಪ್ಪ ಅವರು ಬಂದಿದ್ದಾರೆ.
ಪಿದೇವಲ್ಲೇರು ಪಿದೇವಲ್ಲೇರು.
ತಿಮ್ಮಪ್ಪ ಅವರ ಉತ್ತಮ ಮಗ.
ಹಾಂ.
ನಾನು ಫಸ್ಟ್ thimson ಅಂದ್ರೆ ಫಾರಿನ್ ನೇಮ್ ಆಗಿ ಕಾಣ್ತದೆ, ಒಂದು ಸ್ಪೆಷಲ್ ನೇಮ್ ಆಗಿ ಕಾಣ್ತದೆ.
ಹ್ಞೂ.
ಆದ್ರೆ ನನ್ನ ಕಡೆಗೆ ಗೊತ್ತಾಯ್ತು ಅವರು thimson ಅಂತ ಹೇಗೆ ಸ್ಪೆಷಲ್ ಹೆಸರಿಟ್ರು ಅಂತ ಕೇಳಿದಾಗ, ಇವರ ಆತ್ಮೀಯರಾದಂತ ಶ್ರೀಯುತ ಮಧುಸೂದನ್ ಹೇರೂರು, ನನ್ನ ತುಂಬಾ ಫ್ರೆಂಡ್ ಕ್ಲೋಸ್, ಇವರ ಕ್ಲಾಸ್ಮೇಟ್ಸ್ ಅವ್ರು ಹೇಳಿದ್ರು, ಅವರು ತಿಮ್ಮ ಅವರ ಮಗ, ಅದಕ್ಕೆ thimson ಅಂತ ಹೆಸರಿಟ್ಟಿದ್ದಾರೆ ಅಂತ ಹೇಳಿದ್ರು. ಅಂತ ಒಂದು ವಿಶಿಷ್ಟತೆ ಅವರಲ್ಲಿದೆ. ಅಂದ್ರೆ ಈಗ ತಂದೆಯವರಿಂದ ಬಂದಂತ ಈ ಒಂದು ಏನು ಅವರ ಸರಳ ಸಜ್ಜನಿಕೆ ಇದೆ, ಅದನ್ನು ಅವರು ವ್ಯವಹಾರ ರೂಪದಲ್ಲಿ ಸಹ ಬೆಳೆಸಿಕೊಂಡು ಬಂದಿದ್ದಾರೆ. ಅದೇ ರೀತಿ ಅವರ ಸುಪುತ್ರಿ ಸಹ ಇಲ್ಲಿ ಪಕ್ಕದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅವರು ಕೃಷಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಒಂದು ಅವರ ಪುತ್ರನಿಗೆ ಒಂದಂತ ಇದು ಉತ್ತಮ ವಿದ್ಯಾಭ್ಯಾಸ ಇದ್ರೂ ಸಹ ಬ್ಯಾಂಗ್ಳೂರು, ಮಂಗಳೂರು, ಬ್ಯಾಂಗ್ಳೂರು, ಇದನ್ನು ಮುಂಬೈ, ಡೆಲ್ಲಿ, ಕಲ್ಕತ್ತಾ ಎಲ್ಲ ಕಳಿಸ್ಲಿಕ್ಕೆ ಅವರು ಮನಸ್ಸು ಮಾಡದೆ ಅವರ ಒಂದು ಸ್ವಕ್ಷೇತ್ರದಲ್ಲಿ ಉತ್ತಮವಾದಂಥ ಈ ಒಂದು ಉದ್ದಿಮೆಯನ್ನ ಮುಂದೆ ನಡೆಸಿಕೊಂಡು ಹೋಗ್ಲಿಕ್ಕೆ ಒಂದು ಬೇಸ್, ಫಂಡಮೆಂಟಲ್ ಒಂದು ಬೇಸ್ ಬೇಕು. ಒಂದು ಯಾವುದೇ ಒಂದು ಕಟ್ಟಡ ಬೆಳಿಬೇಕಾದ್ರೆ ಅದರ ಉತ್ತಮವಾದಂತಹ ತಳದಿ ಬೇಕು. ಆ ತಳದಿಯನ್ನು ಇಲ್ಲಿ ರೂಪಿಸಿಕೊಟ್ಟಿದ್ದಾರೆ. ಅವರ ಒಂದು ಯಾವ ಕ್ಷೇತ್ರದಲ್ಲಿದ್ದರೂ ಸಹ, ಎಲ್ಲಿದ್ದರೂ ಸಹ ಅವರ ಒಂದು ಈ ಸೇವೆಯಿಂದಾಗಲಿ ಅನೇಕ ಜನರು ಬಂದು ಇಲ್ಲಿ ಬರ್ತಾರೆ ಅನ್ನೋದಕ್ಕೆ ನಾನೇ ಒಂದು ನಿದರ್ಶನ. ಯಾಕಂದ್ರೆ ಅವ್ರದ್ದು ಇವತ್ತು ಬಂದು ಬೆಳಿಗ್ಗೆ ಫೋನ್ ಮಾಡಿದೆ, ನೀವು ಬಂದು ಹೇಳಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರು. ಏನು ಸಮಸ್ಯೆ ಇಲ್ಲ, ಏನು ನೀವು ಸೇವೆ ಕೊಡ್ತೀರಿ ಅದೇ ನಿಮಗೆ ಒಂದು ಮುಖ್ಯವಾದಂಥ ಬೇಸ್, ಅದೇ ನಿಮ್ಮ ಕ್ಯಾಪಿಟಲ್ ಅಂತ ನನಗನಿಸ್ತದೆ. ಅದು ಅವರು ನೀಡಿದಂಥ ಮುಂದೆ ಸಹ ಅವರ ಈ ಒಂದು ಯಶ, ಇದನ್ನ ಶ್ರೇಯೋಭಿವೃದ್ಧಿ ಆಗಲಿ, ಅವರ ಈ ಒಂದು ವ್ಯವಹಾರ ಕ್ಷೇತ್ರ ಉದ್ದಿಮೆಯಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಭಗವಂತನು ಅವರಿಗೆ ಅವರ ಕುಟುಂಬದಲ್ಲಿ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಸಮೃದ್ಧಿ, ಶಾಂತಿಯನ್ನು ನೀಡಲಿ ಅಂತ ಹೇಳಿಕೊಳ್ತಾ, ನಾನು ಒಂದು 7 ಕಾಲೇಜು ವಿಸಿಟಿಂಗ್ ಪ್ರೊಫೆಸರ್ಸ್ ಆಗಿದ್ದೇನೆ. ಅಲ್ಲಿ ಸಹ thimson ಅವರ ಒಂದು ಈ ಒಂದು ಏನು ವ್ಯವಹಾರ ಇದೆ ಅದರ ಬಗ್ಗೆ ಹೇಳ್ತೇನೆ ಅಂತ ಹೇಳ್ಕೊಳ್ತಾ ಅವರಿಗೆ ವಂದನೆ ಸಲ್ಲಿಸುತ್ತಾ ಅವಕಾಶಕ್ಕೆ ವಂದಿಸಿ ಎರಡು ಮಾತು ಮುಗಿಸ್ತೇನೆ.
ಓಕೆ.
ವಂದನೆ.
ನಮಸ್ತೆ.
ಮಾಲ್ಟ್ ತಿಂತಾ ಇದ್ದೇವೆ.
ದಾಲ ಪಾತಿರುವರ ನಿಗಲ್ ಪಾತಿರೋಡದು ಟೈಟಲ್ ಮಾಲ್ಟ್ ಕುಡಿಯುವುದು ಹೇಗೆ?
ದಾಲ ಪಾತ್ರ ದಾಲ ಮಾರಿ ವಿಡಿಯೋ. ಮಾಲ್ಟ್ ಕುಡಿಯೋದು ಹೇಗೆ ನೋಡಿ. ಹೀಗೆ ಲೋಟೆಯನ್ನು ಬಾಯಿಗೆ ತುಟಿಗೆ ಹೀಗಿಟ್ಟು ಹೀಗೆ. ಏಯ್, ವಿಡಿಯೋಗೆ ಮಲ್ಪಡ್ತಿ ಮಾರೆ. ಕಾಮತ್ ಮಾತಾಡ್ತಾರೆ.
ಉದಯಣ್ಣ, ಒಂಜಿ ರಡ್ಡ್ ಪನ್ಲೆ ಏನಲ್ಲ.
ಅವರಿಗೆ ಮೈ ಕೊಡಿ.
ಪನ್ಲೆ ಉದಯಣ್ಣ, ರೆಡ್ ಲೈನ್.
ಎಲ್ಲರಿಗೂ ಸಂಕ್ರಾಂತಿ ಶುಭಾಶಯ ಹೇಳ್ತೇನೆ.
ಇಲ್ಲ ಅಣ್ಣ. ಮಿಸ್ಟರ್ ಅವಿನಾಶ್, ಎಡಿಟರ್, ಫೋಟೋಗ್ರಾಫರ್, ತುಂಬಾನೇ ತಿರುಪು ಮಾರೆ. ಇವರೆಲ್ಲ ನಾವೆಲ್ಲ ಪ್ರೈಮರಿಯಲ್ಲಿ ಒಟ್ಟಿಗೆ ಇದ್ದವರು. ಇದು thimson ಅವರ ಮಗ. ಪಾತೆರುಂಡು ಅಂತ ಬೊಕ್ಕವಾದರಿಗೆ ಬಿಸಿ ಇಲ್ಲ.
ಬ್ರಹ್ಮಾವರದಲ್ಲಿ ಫೇಮಸ್ ಇಚ್ಛೆಯರ ಮಗ ಅಂದರೆ ನಮ್ಮ ಕ್ಲಾಸ್ಮೇಟ್ ವಾಮನ್ ಪೈ.
ಹಾ ಹಾ
ಒಂದೇ ಸಲ ವ್ಯಾನ್.
ಹೌದು, ಅಂದರೆ ವ್ಯಾಪಾರ ಕಷ್ಟ ಉಂಟು, ಆದರೂ ಕೂಡ ನಾವು ಹೋರಾಟ ಮಾಡಬೇಕು. ಹಾಗೆ ನಿಮ್ಮ ಸಹಕಾರ ಇದ್ದರೆ ನಾವು. ಇವರೆಲ್ಲ ಬ್ರಹ್ಮಾವರದಲ್ಲಿ ಭಾರಿ ಹೆಸರುವಾಸಿ, ಇಚ್ಛೆಯರ ಮಗ ವಾಮನ್ ಪೈ.
ಹಾ
ಫಸ್ಟ್ ಆಫ್ ಆಲ್ ಯಾನ್ ಪನ್ಪಿನ ಅಮ್ಮೆರ್ನ ಪುದರ್ ದೀದ್ ಒಂಜಿ ಫರ್ಮ್ ಮಲ್ತಿನ firm, that is very important. ಬೊಕ ಅವು ಎರೆಗ್ಲ ಒಂಜಿ ಅನುಕರಣೆ, ಒಂಜಿ ಅಮ್ಮೆರ್ನ ಪುದರ್ ಒಂಜಿ ದೀದ್ ಅವೆನ್ ಒಂಜಿ ರೋಷನ್ ಮಲ್ಪುನ, ಎಡ್ಡೆ ಮಲ್ಪುನ. ಸೆಕೆಂಡ್ ಸರ್ವಿಸ್, ಎಲ್ಲ ಸರ್ವಿಸ್ ಎಕ್ಸಲೆಂಟ್ ಉಂಟು. ಓಲ ಸರ್ವಿಸ್ ಬಗ್ಗೆ ಪ್ರಾಬ್ಲಮ್ ಇಲ್ಲ. ರಾತ್ರಿ ಫೋನ್ ಮಾಡ್ತಾರೆ, ನೆಕ್ಸ್ಟ್ ಡೇ ಮಾಡ್ತೀನಿ ಬರ್ಪಾರೆ. ನಲ್ಲ ಎಡ್ಡೆ ಅವಡು, ಸಮೃದ್ಧಿ ಅವಡು, ನನ್ನ ಬೇತೆ ಬೇತೆ ಕಡೆ ಒಂಜಿ ಆಯನಾತ್ ಶಾಖೆಗಳು ಬರಡು. Thank you so much. ದೇವರೇ ಹೆಲ್ಪ್ ಮಾಡಿ, ದೇವ ನಮ್ಮ ಮಹಾಲಿಂಗೇಶ್ವರ ದೇವರೇ ನಿಗಲಿಗೆ ಸಮೃದ್ಧಿ ಕೊರಡು, ಶ್ರೇಯಸ್ ಕೊರಡು. Thank you so much.
ಒಟ್ಟು ಇದ್ದಾರೆ. ನಮಸ್ತೆ ನಮಸ್ತೆ ಅಂದ ಟಿಫಿನ್ ಮಾಡಿ thanks ಮಾತ್ರ ಬೇರೆ DD. Thank you, thank you, thank you.
ನೋಡಿ, ನನ್ನ ಮಿತ್ರ ಸೌರಭ್ ಅಂತ. ನಾವು ಪ್ರೈಮರಿಯಿಂದ ಇಲ್ಲಿ ಹೇರೂರು ಶಾಲೆಯಲ್ಲಿ ಒಟ್ಟಿಗಿದ್ದವರು. ಓ ತುಳು. ನಮ್ಮ ಪ್ರೈಮರಿ ಫ್ರೆಂಡ್ಸ್ ಮುಲ್ಲ ಹೇರೂರು ಹಿಡ್ದು ಪ್ರೈಮರಿ ಶಾಲೆ ಹಿಡ್ದಿಲ್ಲ ನಮ್ಮ ಕ್ಲಾಸ್ಮೇಟ್ಸ್. ಬೊಕ್ಕ ಬೋರ್ಡ್ ಶಾಲೆಡ್ ಮುಲ್ಪ ಬ್ರಹ್ಮರ ಬೋರ್ಡ್ ಶಾಲೆ ಎಲ್ಲ ಒಟ್ಟಿಗೆ ಇತ್ತಿನಾಗಲಿ. ಬೊಕ್ಕ ಮೇರೊಂಚೂರು ಬ್ಯಾತೆ ರೀತಿ ಪೋಯರು, ನಮ್ಮ ಒಂಚೂರು ಬ್ಯಾತೆ ರೀತಿ ಪೋಯ. ಈತೆ ಕೂಡ ಅಂಡ ಒಂಜೆ ಊರು ಇಪ್ಪುನಾಗಲು. ಇತ್ತೆ ಉಂಬೆ ಬ್ಯಾತೆ ಉದ್ಯೋಗ ಬ್ಯಾತೆ ಕಡೆ ಹಿಡ್ದು ಪೋಪಿನ ಹಿಡ್ದು ಆಯನ ಸ್ವಂತ ಆಯನ ಪಪ್ಪನ ಉದ್ಯೋಗವನ್ನು ಕಂಟಿನ್ಯೂ ಮಲ್ಪೆರಗಾದು ಈತ್ ವರ್ಷ ಮೊಗಲು ಉಡುಪಿ ಸರ್ವಿಸ್ ಕೊಡ್ದಿತ್ತಾರೆ. ಈತ ಆಲ್ರೆಡಿ ಪನ್ಲಲ್ಕ ಈತ ಬ್ರಹ್ಮರೋಡನ ಮೇರ್ ಕಂಟಿನ್ಯೂ ಮಲ್ಪೆರು ಕೃಷಿ ಕೇಂದ್ರದ ಕೈತಲ್ಡ್ thimson batteries. ಹಾ ಬಾತಿರ್ ಬಾತಿರ್ ನೀರ್ ಬಾತಿರ್ ನೀರ್ ಬಾತಿರ್. ಒಮ್ಮೆ ಆಕ್ಚುಲಿ ಈ ಜನ ಒಲ್ಲ ಕ್ಯಾಮರಾ ಪಾತಿರ್ನಾರತ್ತು ಅಂಡ್ ಇನಿ ಎನ್ನೊಟ್ಟಿಗೂ ಪಾತಿರೋಡೆ ಆತಂದು. ಸೊ ಅಂಚ ತೊಂದರೆ. ಹಾ ಸರ್ ಪನ್ನೆ ಸರ್, ಇನಿ ಇರ್ನ ಸೆಕೆಂಡ್ ಬ್ರಾಂಚ್ ಮುಲ್ಪ ಬ್ರಹ್ಮರೋಡ್ ಓಪನ್ ಆತಂದು. ಏತ್ ಎಕ್ಸೈಟೆಡ್ ಆದುಲ್ಲಾರು, ಬೊಕ ವಾ ಕಾರಣಗು ಮುಲ್ಪ ಮಲ್ತೀನಿ, ಸೆಕೆಂಡ್ ಬ್ರಾಂಚ್ ದಾಯ ಮಲ್ತೀನಿ, ಅವನ್ ಪೂರ ಒಂಚೂರು ಪನ್ಲೆ.
ಪೂರಾಗ್ಲಗ್ಲ ನಮಸ್ಕಾರ. ನನ್ನ ಪಪ್ಪ ಬಂಡ್ಲಕ್ಕನೆ ಎಂಕಲ 26 ಇಯರ್ಸ್ ಎಂಕಲ ಮೂಲು battery manufacturing and sales and service ಮಲ್ತೊಂದೇ ಬೋದ. ಉಡುಪಿಡ ಒಂಜಿ ಎಡ್ಡೆ ಸೇಲ್ಸ್, ಸರ್ವಿಸ್ ಆ್ಯಂಡ್ ಒಂಜಿ ಕೊರ್ನೇಟ್ ಕಸ್ಟಮರ್ ಫೀಡ್ಬ್ಯಾಕ್ಲ ಒಂಜಿ ಎಡ್ಡೆ ಬರೊಂದಿತ್ತುಂಡು. ಅಂಚೆನೆ ಮೂಲು ಬ್ರಹ್ಮಾವರ ಇಂಚಿಡ್ಲ ಪೂರಗಲ್ಲ ಒಂಜಿ ಬೇಡಿಕೆದ ಒಂಜಿತ್ತುಂಡು, ಎಂಕಲೆಗ್ ನನ್ಲ ಒಂಚೂರು ಬೇಗ ಸಿಕ್ಕುಲಕ ಮಲ್ಪುಲೆಂದ್. ಐಕೆ ಮೂಲು ಬ್ರಹ್ಮಾವರಡ್ ಒಂಜಿ ಶಾಖೆನ ಓಪನ್ ಮಲ್ಪಾಯಿನಿ. ಸೊ ಈರ್
ಈ ಬದಿತ ಜನಕುಲು ಮಾತ ನಿಗಲಿಗ್ ಐನಾತ್ ಬೇಗ ಫಾಸ್ಟ್ ಸರ್ವಿಸ್ ಕೊರ್ರೆಗಾದ್ ಮುಲ್ಪ ಮಲ್ದೇರು. ಸೊ ದಾದಾಂಡಲ ನಿಗಲಿಗ್ ಸರ್ವಿಸ್ ಬೋರ್ಡ್ ಇತ್ತನಲ್ಲ, ಬ್ಯಾಟ್ರೀಸ್ ಪೂರ ರೀತಿಡ್ಲ ಮಗಲು ಸೇವೆ ಕೊರ್ಪೇರು. ನಾನು ಮೇರು ಮೂಲೆ ಇಪ್ಪೇರು, ಮೆರ್ನ ನಂಬರ್ಲ ನಾನು ಪಾಡ್ದಿಪ್ಪು ಡಿಸ್ಕ್ರಿಪ್ಷನ್. ಸೊ ದಾದಲ ಸರ್ವಿಸ್ ಕೊಡ್ತಿದ್ದ ಪನ್ಲಿ, ಕಮೆಂಟೆಡ್ ಪನ್ಲಿ. ಅಂಚ ದಾಲ ಕಂಪ್ಲೇಂಟ್ಸ್ ಇಜ್ಜೆ ಆಕ್ಚುಲಿ. ಸೊ ಎಡ್ಡೆ ರಿವ್ಯೂ ಇಪ್ಪು ನಂಚಿನ ಒಂದು ಕಂಪೆನಿ ಮೊಗಲು ಊರುಡು ಮೊಗಲೇ ಒಂಜಿ ಸ್ವ ಉದ್ಯೋಗ ಸ್ಟಾರ್ಟ್ ಮಲ್ತೊಂದು ಒಂಜಿ ಎಡ್ಡೆ ಬಿಸ್ನೆಸ್ ಉಂದು. ಸೊ ಅವನಿತ ಮಗೆಲ್ಲ ಕಂಟಿನ್ಯೂ ಮಲ್ಪೆರೆಗ್ ಇನ್ನಿಡ್ದು ಸ್ಟಾರ್ಟ್ ಮಲ್ದಿರ. ಅಂಡ್ ಅರ್ನೊಟ್ಟು ಕೆಲಸ ಮಲ್ತೊಂದಿತ್ತಾರೆ. ಇತ್ತೆ ಮೇರ್ ಮುಲ್ಪ ಮೇರ್ ಒರಿಯೇ ಉಲ್ಲೇರು. ಸೊ ಐನಾತ್ ನಿಗಲ ಸಪೋರ್ಟ್ ಪೂರ ಮೊಗಲಿಗೆ ತಿಕ್ಕಂಡ ನನ್ನಲ ಆತ್ ಎಡ್ಡೆ ಅವಕಾಶ ಮೊಗಲಿಗ್ಲ ತಿಕ್ಕಂಡ ನನಾತ್ ಬೆಳೆಯವರಿಗೆ ಸಹಾಯ ಆಪುಂಡು. ನಿಗಲಿಗ್ಲ ಎಂಕಲ್ನ ಕಡೆ ಹಿಡ್ದು ಸಪೋರ್ಟ್ ತಿಕ್ಕೊಂಡು. ಒಂದಲ್ಲ ಪ್ರಮೋಷನ್ ಬಂಡ ನಮ್ಮ ಮಗಲ್ನವೇ ಒಂದು ನಮ್ಮ ಒಂದು ಮೆರ್ನಂದತ್ತು ಎಂಕಲ್ನವೇ ಇತ್ತು ಲೆಕ್ಕನೆ. ಸೊ ಅಂಚ ನಮ್ಮ ಈ ವಿಡಿಯೋ ಮಲ್ತೊಂದ್ಲ ಇಪ್ಪುನು ಬೆದ್ದಲ ಪನ್ರೆಗುಂಡಿ.
ಪೂರಗಲ್ನ ಸಪೋರ್ಟ್ ಬೋರ್ಡು ಎಂಕಲೆಗ್. ನಿಗಲ ಎಂಕಲ್ನ ಕಸ್ಟಮರ್ ಆದ್ ಬತ್ತಿ ಬೊಕ್ಕ ಗೊತ್ತಾಪುಂಡು ಇರೆಗ್ ಎಂಕಲ್ನ ಸರ್ವಿಸ್ ಎಂಚ ಇಪ್ಪುಂಡು. ಸೊ ಬಲ್ಲೆ, ಎಂಕಲ್ ಪೂರ ಇಟ್ಲ ಒಂಜಿ ಸಹಕಾರ ಮಲ್ಪ. Thank you.
ಆಂಡ ಸರಿ, ಮೇರ್ ಈತ್ ಪಾತೆರ್ನೆ ಮಲ್ಲ ಮೇರ್ನ ಅವೇ ಪಾತೆರ್ ಕಮ್ಮಿ, ಕೆಲಸ ಜಾಸ್ತಿಗೆ.
ಓಕೆ.
ಅಂಚ ಇತ ನನೋರಿ ಇಲ್ಲ, ನನೋರಿ ಪಾತೆರ ಬಾಕಿಲ್ಲ, ಆರ್ ಬರ್ಪೇರ್. ಆರು ಕೃಷಿ ಅಧಿಕಾರಿ ಮೇರ್ನ ಅಕ್ಕ. ಆರ್ಲ ಯಕ್ಷಗಾನ ಸಂಘ ಇತ್ತಿನಾಗಲೇ ಮೇರ್ಲ ಯಕ್ಷಗಾನ ಕಲಾವಿದರು, ಅನ್ನೊಟ್ಟಿಗೆ ವೇಷ ಮಲ್ದೇರು. ಸೊ ನನೋರಿ ಬರ್ಪನಾರ್ ಮಲ್ಲ ವೇಷಧಾರಿ ಕೃಷಿ ಅಧಿಕಾರಿ ಅದಿಲ್ಲರು ಮೊನ್ನೆ ತೋಜವೆ. ಒಂಜಿ ನಿಮಿಷ, thank you. ಬಲ್ಲಿ ಆರ್ತುಲು ಫೋನ್ ಬತ್ತೊನ್ನಿ. ಅರಡ ಪಾತೆರೋ ಬನ್ನೆ ಕಾರ್ ಫೋನ್ ಪಾತೆರ್ಲಕ್ಕ ಮಲ್ತೊಂದುಲ್ಲೇರು. ಒಂಜಿ ನಿಮಿಷ ಪಾತೆರ್ಕ ಇದ್ದಾರೆ. ನಮ್ಮ ಇದೀಗ ಬಂದಿದ್ದಾರೆ ನಮ್ಮ ಕೃಷಿ ಅಧಿಕಾರಿಯವರು ಸುಪ್ರಭಾ. ಇವರು thimson ಅಂದ್ರೆ ಪ್ರಭಣ್ಣನ ಮಗಳು.
ಹೌದು.
ಪನ್ಲೆ, ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ತಂದೆಯವರು ಪ್ರಭಾಕರ್ ಪೂಜಾರಿ ಅವರು 26 ವರ್ಷದಿಂದ thimson batteries ಅನ್ನೋ ಹೆಸರಿನಲ್ಲಿ ಬ್ಯಾಟ್ರಿ ಉದ್ಯಮವನ್ನ ಉಡುಪಿಯಲ್ಲಿ ಮಾಡ್ತಾ ಬಂದಿದ್ರು. ಈಗ ಈ ದಿನ ಬ್ರಹ್ಮಾವರದಲ್ಲಿ ಎರಡನೇ ಶಾಖೆಯನ್ನು ಓಪನ್ ಮಾಡಿದ್ದಾರೆ. ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಬಂದು ಈ ಬ್ಯಾಟ್ರಿ ಸರ್ವಿಸ್ ಅನ್ನು ಪಡ್ಕೋಬೇಕಾಗಿ, ಒಳ್ಳೆ ಸರ್ವಿಸ್ ಇದೆ, ಪಡ್ಕೋಬೇಕಾಗಿ ವಿನಂತಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.
ಆಂಡ short ಭಾಷಣ.
And short and sweet.
ಇವರೆಲ್ಲರೂ ಮಾತು ಕಡಿಮೆ ಅಂತೆ, ಕೆಲಸ ಜಾಸ್ತಿ ಅಂತ ಆವಾಗಲೇ ಹೇಳ್ದಲ್ಲ ಹಾಗೆ. ಸರಿ, thank you so much. ಕೃಷಿ ಅಧಿಕಾರಿಗಳು ನನ್ನ ವ್ಲಾಗ್ನಲ್ಲಿ ಶೇ.
ಹೆಚ್ಚಿನ.
ಇವರು ಕೂಡ ಅದೇ ಹೇಳ್ದಲ್ವಾ, ಯಕ್ಷಗಾನ ಸಂಘದಲ್ಲಿ ಎಲ್ಲ ಒಟ್ಟಿಗಿದ್ದವರು. ಆದ್ರೆ ನಮ್ಗೆ ಇಬ್ಬರಿಗೂ ಒಟ್ಟಿಗೆ ವೇಷ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗ ನೆಕ್ಸ್ಟ್ ಉಂಟಂತೆ, ಆಟ ಉಂಟಂತೆ, ಎಲ್ಲ ಆಟ ಕರಿತೇನೆ ಆಯ್ತಾ, ಬನ್ನಿ ಆಯ್ತಾ, ಕಡೆ ಬನ್ನಿ.